Hi friends, welcome to Sri Life Circle. ಭಾರತದ ಸಂಪ್ರದಾಯದಲ್ಲಿ ಊಟ ಮಾಡೋ ಪದ್ಧತಿಯು ವಿಶೇಷವಾದದ್ದು. ನಮ್ಮ ಊಟದ ಪದ್ಧತಿಗೆ ವಿದೇಶಿಗರು ಸಹ ಮಾರು ಹೋಗಿದ್ದಾರೆ. ಸಾಂಬಾರು ಪದಾರ್ಥಗಳಿಂದ ಮಾಡೋ ರುಚಿಕರ ಅಡುಗೆ ತಿನ್ನೋ ಸಾಂಪ್ರದಾಯಿಕ ಪದ್ಧತಿಯನ್ನು ಪ್ರತಿ ಭಾರತೀಯರು ಇಷ್ಟಪಡ್ತಾರೆ. ಯಾವ ಧರ್ಮದವರಾದರೂ ಅವರ ಪದ್ಧತಿಯಂತೆ ಊಟ ಸವಿಯುತ್ತಾರೆ. ಹಿಂದೂ ಧರ್ಮ ಸಂಪ್ರದಾಯ ಪ್ರಕಾರ ಊಟ ಮಾಡೋದ್ರಿಂದ ಹಲವು ಪ್ರಯೋಜನಗಳು ಪಡೆಯಬಹುದು. ನಾವು ಮಾಡೋ ಊಟ ನಮ್ಮ ದೇಹಕ್ಕೆ ಶಕ್ತಿ ತುಂಬುತ್ತದೆ. ಊಟ ಮಾಡೋದು ಎಷ್ಟು ಮುಖ್ಯವೋ ನಾವು ಊಟ ಮಾಡಲು ಬಳಸೋ ತಟ್ಟೆಯೂ ಅಷ್ಟೇ ಪ್ರಾಮುಖ್ಯತೆ ಪಡೆದಿದೆ. ಯಾವ ತಟ್ಟೆಯಲ್ಲಿ ಊಟ ಮಾಡಿದರೆ ಯಾವ ರೀತಿ ಆರೋಗ್ಯ ಲಾಭಗಳು ಪಡೆಯಬಹುದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಲಾಗಿದೆ. ಈ ಯೂಸ್ಫುಲ್ ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಯೂಸ್ಫುಲ್ ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಪ್ರತಿದಿನ 2 ಬಾರಿ ಊಟ ಮಾಡೋದು ನಮ್ಮ ವಾಡಿಕೆ. ಬೆಳಗಿನ ಜಾವ ಉಪಹಾರ ತಿಂದರೆ ಮಧ್ಯಾಹ್ನ ಹಾಗೂ ರಾತ್ರಿ ಊಟ ತಿನ್ನುತ್ತೇವೆ. ಊಟ ಮನುಷ್ಯನ ದೇಹಕ್ಕೆ ಬಲ ನೀಡುತ್ತದೆ. ಆ ಊಟವನ್ನು ಕೆಲ ತಟ್ಟೆಯಲ್ಲಿ ತಿಂದರೆ ಮತ್ತಷ್ಟು ಬಲ ಸಿಗುತ್ತೆ, ಆರೋಗ್ಯನೂ ಉತ್ತಮವಾಗಿರುತ್ತೆ. ಹಿಂದಿನ ಕಾಲದಲ್ಲಿ ಊಟ ಮಾಡೋಕೆ ಕೆಲ ವಿಧಾನಗಳನ್ನು ಅನುಸರಿಸ್ತಾ ಇದ್ರು. ನೆಲದ ಮೇಲೆ ಊಟ ಮಾಡಬೇಕು, ಇಂತಿಷ್ಟೇ ಸಮಯಕ್ಕೆ ಊಟ ಮಾಡಿ ಮುಗಿಸ್ಬೇಕು, ತಲೆ ಬಾಗಿ ಅನ್ನ ತಿನ್ನಬೇಕು ಅನ್ನೋ ಅಭ್ಯಾಸಗಳಿದ್ದವು. ಇತ್ತೀಚಿನ ಕಾಲದಲ್ಲಿ ಇವೆಲ್ಲ ಅನುಸರಿಸೋದು ಕಮ್ಮಿನೇ. ಮೊದಲೆಲ್ಲ ಬಾಳೆ ಎಲೆಯಲ್ಲಿ ಊಟ ಮಾಡುತ್ತಿದ್ದರು. ಈಗೆಲ್ಲ ಹಬ್ಬ ಶುಭ ಕಾರ್ಯಗಳಲ್ಲಿ ಮಾತ್ರ ಎಲೆಯಲ್ಲಿ ಊಟ ಮಾಡ್ತೇವೆ. ನಮ್ಮ ಪೂರ್ವಜರು ಊಟವನ್ನು ಕಂಚು, ಹಿತ್ತಾಳೆ, ಬೆಳ್ಳಿ ತಟ್ಟೆಗಳಲ್ಲಿ ಮಾಡ್ತಾ ಇದ್ರು. ಆದರೆ ಈಗೆಲ್ಲ ಸ್ಟೀಲ್, ಪಿಂಗಾಣಿ, ಗಾಜು, ಪ್ಲಾಸ್ಟಿಕ್, ಪೇಪರ್ ತಟ್ಟೆಗಳಲ್ಲಿ ಊಟ ಮಾಡ್ತೇವೆ. ಆದರೆ ಈ ತಟ್ಟೆಗಳಿಂದ ಆರೋಗ್ಯ ವೃದ್ಧಿಸೋಕ್ಕಿಂತ ಹದಗೆಡೋದೇ ಜಾಸ್ತಿ ಅಂತ ಸೈಂಟಿಫಿಕಲಿ ಹೇಳಲಾಗುತ್ತೆ. ನಮ್ಮ ಪೂರ್ವಜರು ಬಳಸುತ್ತಿದ್ದ ತಟ್ಟೆಗಳಿಂದ ಆಗೋ ಲಾಭಗಳು ಗೊತ್ತಾದರೆ ನಿಜಕ್ಕೂ ಅಚ್ಚರಿಯಾಗುತ್ತೆ. ಯಾವ್ಯಾವ ತಟ್ಟೆಯಿಂದ ಏನೇನು ಪ್ರಯೋಜನ ಅಂತ ನೋಡೋಣ. ಬೆಳ್ಳಿ ತಟ್ಟೆ. ಈ ತಟ್ಟೆಯಲ್ಲಿ ಊಟ ಇಟ್ಕೊಂಡು ತಿಂದರೆ ಬೆಳ್ಳಿಯಲ್ಲಿರೋ ಶಕ್ತಿ ಊಟಕ್ಕೆ ಸೇರುತ್ತದೆ. ಈ ಆಹಾರ ನಮ್ಮ ದೇಹಕ್ಕೆ ಸೇರಿದಾಗ ದೇಹದಲ್ಲಿರೋ ಉಷ್ಣಾಂಶ ಸಮತೋಲನದಲ್ಲಿಡುತ್ತೆ. ಆರೋಗ್ಯವು ಯಾವಾಗಲೂ ಚೆನ್ನಾಗಿರುತ್ತೆ. ಅಜೀರ್ಣ, ಹೊಟ್ಟೆ ಸಂಬಂಧಿತ ಕಾಯಿಲೆಗಳು ಬರಲ್ಲ. ಹಾಗೆ ಕಂಚಿನ ತಟ್ಟೆ. ಈ ತಟ್ಟೆಯಲ್ಲಿ ಊಟ ಇಟ್ಟರೆ ರುಚಿ ಹೆಚ್ಚಾಗುತ್ತೆ. ಇದರಲ್ಲಿರೋ ಶಕ್ತಿಯಿಂದ ರಕ್ತ ಶುದ್ಧತೆ, ರಕ್ತ ಪರಿಚಲನೆ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಮೆದುಳಿಗೂ ಶಕ್ತಿ ತುಂಬುತ್ತದೆ. ಹಿತ್ತಾಳೆ. ಇದು ತುಂಬ ವರ್ಷಗಳಿಂದ ಬಳಕೆ ಮಾಡುತ್ತಿರೋ ಲೋಹ. ಹಿತ್ತಾಳೆ ಪಾತ್ರೆಯಲ್ಲಿನ ಆಹಾರ ಸೇವಿಸಿದರೆ ಯಾವುದೇ ರೋಗ ರುಜಿನಗಳು ಬರೋದಿಲ್ಲ, ಇನ್ಫೆಕ್ಷನ್ ಸಹ ಇರೋದಿಲ್ಲ.
ಹಿತ್ತಾಳೆ ತಟ್ಟೆನಲ್ಲಿ ಅನ್ನ ತಿಂದರೆ ಉದರ ಸಮಸ್ಯೆಗಳು ಇರೋದಿಲ್ಲ, ಉಸಿರಾಟ, ಶ್ವಾಸಕೋಶ ಸಮಸ್ಯೆಗಳು, ಕಫ ಸಹ ಇರೋದಿಲ್ಲ. ಇನ್ನು ರಾತ್ರಿ ವೇಳೆ ಹಿತ್ತಾಳೆ ಚೊಂಬಲ್ಲಿ ನೀರಿಟ್ಟು ಬೆಳಗ್ಗೆ ಎದ್ದ ಕೂಡಲೇ ಕುಡಿಯೋದ್ರಿಂದ ಆರೋಗ್ಯ ಸಮಸ್ಯೆಗಳು ಯಾವುದೂ ಕಾಣಿಸೋದಿಲ್ಲ ಎಂದು ಹೇಳಲಾಗುತ್ತೆ. ಇನ್ನು ನೈಸರ್ಗಿಕವಾದ ಬಾಳೆ ಎಲೆ ಊಟ. ಬಾಳೆ ಎಲೆಯಲ್ಲಿನ ಊಟ ಅಡುಗೆ ಪರಿಮಳ ಹೆಚ್ಚಿಸೋ ಜೊತೆಗೆ ರುಚಿ ದುಪ್ಪಟ್ಟು ಮಾಡುತ್ತದೆ. ಬಾಳೆ ಎಲೆಯು ಆಂಟಿ ಆಕ್ಸಿಡೆಂಟ್ ಆಗಿದ್ದು ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡುತ್ತೆ. ಇದರಿಂದ ಕ್ಯಾನ್ಸರ್ನಂತಹ ಕಾಯಿಲೆಗಳು ಸುಳಿಯೋದೇ ಇಲ್ಲ. ಅಷ್ಟೇ ಅಲ್ಲ, ಬ್ಯಾಕ್ಟೀರಿಯಾ ವಿರುದ್ಧ ಹೋರಾಡಿ ಕೀಟಾಣುಗಳನ್ನು ದೂರ ಮಾಡುತ್ತದೆ. ಪ್ಲಾಸ್ಟಿಕ್, ಸ್ಟೀಲ್, ಪೇಪರ್ನಂತಹ ತಟ್ಟೆಗಳಿಂದ ಯಾವಾಗಲೂ ಆರೋಗ್ಯಕ್ಕೆ ಹಾನಿ. ಪ್ರತಿ ಜೀವಿಗೂ ಆಹಾರ ಅತ್ಯವಶ್ಯಕ. ಮನುಷ್ಯನಿಗೆ ಊಟವನ್ನು ಪದ್ಧತಿಯಲ್ಲಿ ತಿನ್ನೋ ಅವಕಾಶಗಳಿವೆ. ನೀವು ಬಳಸೋ ತಟ್ಟೆಯಿಂದ ನಿಮ್ಮ ಊಟದ ರುಚಿ ಹೆಚ್ಚಿಸಿಕೊಳ್ಳುವ ಜೊತೆಗೆ ಆರೋಗ್ಯವನ್ನು ಜೋಪಾನ ಮಾಡಿಕೊಳ್ಳಬಹುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.